ಮೈಸೂರಿನ ಕಾಂಗರೂ ಕೇರ್ ಫರ್ಟಿಲಿಟಿ ಸೆಂಟರ್ಗೆ ಚಾಲನೆ. Kangaroo care fertility centre CEO ಮತ್ತು ಸಂಸ್ಥಾಪಕ ನಿರ್ದೇಶಕ ಡಾಕ್ಟರ್ ಶೇಖರ್ ಸುಬ್ಬಯ್ಯ ಅವರು ಪತ್ರಿಕಾಗೋಷ್ಠಿ ನಡೆಸಿ ತಿಳಿಸಿದರು. ಬಂಜೆತನದ ಭಾವನಾತ್ಮಕ ಸಂಗತಿ ಮತ್ತು ದೈಹಿಕ ಸವಾಲುಗಳನ್ನು ಅರ್ಥ ಮಾಡಿಕೊಂಡಿದ್ದೇವೆ. ಪೋಷಕರ ಕನಸುಗಳನ್ನು ಸಾಧಿಸಲು ಸಹಾಯ ಮಾಡುವ ಪೋಷಕ ವಾತಾವರಣವನ್ನು ಸೃಷ್ಟಿಸುವುದು ನಮ್ಮ ಗುರಿಯಾಗಿದೆ. ವೈದ್ಯಕೀಯ ಪರಿಣಿತಿಯನ್ನ ಮೀರಿ ಕೇಂದ್ರವು ಅದರ ಸಮಗ್ರ ವಿಧಾನದಿಂದ ಗುರುತಿಸಲ್ಪಟ್ಟಿದೆ. ರೋಗಿಗಳ ಭೌತ ಚಿಕಿತ್ಸೆ, ಸಮಾಲೋಚನೆ ಮತ್ತು ಪೌಷ್ಟಿಕಾಂಶದ ಮಾರ್ಗದರ್ಶನಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಚಿಕಿತ್ಸೆ ಉದ್ದಕ್ಕೂ ದೈಹಿಕ, ಭಾವನಾತ್ಮಕ ಮತ್ತು ಮಾನಸಿಕ ಬೆಂಬಲವನ್ನು ಪಡೆಯುತ್ತಾರೆ. ಈ ಸದಾವಕಾಶವನ್ನು ಮೈಸೂರಿನ ಜನತೆಯು ಸದುಪಯೋಗಪಡಿಸಿಕೊಳ್ಳಿ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕಾಂಗರೂ ಕೇರ್ ಫರ್ಟಿಲಿಟಿ ಸೆಂಟರ್ OGB ಮತ್ತು laparoscopic surgeon Doctor HK Swathi, Gokul education foundation ಅಧ್ಯಕ್ಷ Doctor Jayaram, Doctor Suraj, Doctor Lakshman, Doctor Manjunath ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. TS Shashikant, NKS TV4 news, Mysuru.
ಒಂದು 25 ಇಯರ್ಸ್ ಅಂದ್ಕೊಳ್ಳಿ, ಆಯ್ತಾ? ಒಂದು women if she gets married, ಅವ್ರು ಬಂದಮೇಲೆ ಮುಂದೆ ಪ್ರೆಗ್ನೆನ್ಸಿ, ಡೆಲಿವರಿ, ಆ ಮಗು ಪ್ರೀ ಟರ್ಮ್ ಬೇಬಿ ಆದರೆ NICU, ನಮ್ಮ ಲೆವೆಲ್ 3B NICU ಇದೆ, 15 ಬೆಡೆಡ್. ಅದಾದಮೇಲೆ ಆ ಮಗುನ follow up, child developmental clinic. ಅದಾದಮೇಲೆ ಮಕ್ಕಳಿಗೆ sub speciality treatment, pediatric neurology ಇರ್ಬೋದು, pediatric gastro, endo, pediatric ortho, ENT ಎಲ್ಲ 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 ಇರುತ್ತೆ. ಅದಾದ್ಮೇಲೆ ಈ 45-50 ಇಯರ್ಸ್ ಆದ್ಮೇಲೆ ಗೈನೆಕ್ ಪ್ರಾಬ್ಲಮ್ ಶುರು ಆಗುತ್ತೆ. ಸೊ ಈಗ ಡಾಕ್ಟರ್ ಲೀಲಾವತಿ ಮೇಡಮ್ ಅಂತವರು they take care. ಇಲ್ಲಿ ಸುಮಾರು ಜನ ಸೀನಿಯರ್ ಆಬ್ಸ್ಟೆಟ್ರಿಷಿಯನ್ಸ್ ಇದ್ದಾರೆ, ಸುಮಾರು ಜನ ಸೀನಿಯರ್ ಪೀಡಿಯಾಟ್ರಿಷಿಯನ್ಸ್ ಇದ್ದಾರೆ, ಇಬ್ಬರು ನಿಯೋನೆಟಾಲಜಿಸ್ಟ್ ನಂತರ, ಅಂದ್ರೆ ಅವರು ನ್ಯೂ ಬಾರ್ನ್ ICU doctors. ಇದಿರೋದ್ರಿಂದ ಎಲ್ಲ ವುಮೆನ್ ಅಂಡ್ ಚಿಲ್ಡ್ರನ್ ಏನ್ ಬೇಕು ಎಲ್ಲ ಕೊಡ್ತಾ ಇದೀವಿ. ಫರ್ಟಿಲಿಟಿ ಸೆಂಟರ್ ಮತ್ತೆ ಪಾರ್ಷಲಿ ಶುರು ಮಾಡಿದ್ವಿ 2 ಇಯರ್ಸ್ ಬ್ಯಾಕ್. ಈಗ ನಾವು ಫುಲ್ ಫ್ಲೆಜ್ಡ್ ಆಗಿ ಇಲ್ಲಿ ಶುರು ಮಾಡ್ತೀವಿ.
ಸರ್ಕಾರದ ಯೋಜನೆ ಏನಾದ್ರು ಅವೈಲೇಬಲ್ ಆಗುತ್ತಾ ನಿಮ್ಗೆ? ಸರ್ಕಾರದ ಯೋಜನೆಗಳು ಇದೆಯಲ್ಲ,
ಯಾವ ತರ
ಈ ಕೆಲವು ಸ್ಕೀಮ್ಸ್ಗಳಿದೆಯಲ್ಲ ಸರ್, ಇನ್ಶೂರೆನ್ಸ್.
ಸ್ಕೀಮ್ ಇದೆ.
ಸ್ಕೀಮ್ಸ್? ನಮ್ಗೆ ಏನಾಗುತ್ತೆ, ನಮ್ಮ ಫೆಸಿಲಿಟೀಸ್ಗೆ ಅದು ಆಗೋದಿಲ್ಲ. ಯಾಕಂದ್ರೆ ಅವ್ರು ಕೊಡೋದು ತುಂಬಾ ಲೆಸ್ ಪ್ರೈಸ್. ಹಾಗಾಗಿ ನಾವು ಇಲ್ಲಿವರೆಗೂ ಪ್ಲಾನ್ ಮಾಡಿಲ್ಲ, ಮುಂದೆ ಪ್ಲಾನ್ ಮಾಡ್ತೀವಿ.
ಮತ್ತೆ ಸರ್, ಇನ್ನೊಂದು ಕೆಲವು ಕಡೆ ಪ್ರೈವೇಟ್ ಹಾಸ್ಪಿಟಲ್ಸ್ ಕಡೆ ಸ್ವಲ್ಪ ಸಿ ಸೆಕ್ಷನ್ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ನ್ಯಾಚುರಲ್ ಡೆಲಿವರಿ ಆ ಥರದಕ್ಕೆಲ್ಲ ಏನಾದರೂ ಪ್ರಿಫರೆನ್ಸ್ ಕೊಡುವಂಥದ್ದು ಏನಾದರೂ?
ಅದಕ್ಕೆ ನಾನು ಉತ್ತರ ಹೇಳ್ತೀನಿ.